ಈಗ ಅಕ್ಕಿ ಹಿಟ್ಟಿನ ಅಂಟು ಮಾಡೋದು. ಒಂದು ಕಪ್ಪು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಬೆಲ್ಲ, ಒಂದು ಅರ್ಧ ಸ್ಪೂನು ಏಲಕ್ಕಿ ಪುಡಿ ಇದ್ರಾಗ ಹಾಕಿ ನೋಡ್ರಿ. ಇದು ಹುರ್ಕೋಬೇಕ್ರಿ. ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ. ಈಗ ಚಲೋ ತುಪ್ಪ ಹಾಕಿ ಹುರ್ಕೋಬೇಕು ನೋಡ್ರಿ. ಎರಡು ಸ್ಪೂನ್ ಹಾಕಿ ಹುರ್ಕೋರಿ. ಇನ್ನಿಟ್ಟು ಬೇಕಾದ್ರೆ ಇನ್ನಿಟ್ಟು ಹಾಕಿ. ಈಗ ಸಣ್ಣ ಗ್ಯಾಸ್ ಇಟ್ಟು ಹುರಿ. ಅಕ್ಕಿ ಹಿಟ್ಟಿನ ಬರ್ಫಿ ಇದು, ಬೆಲ್ಲ ಹಾಕಿ ಮಾಡಿದ್ದು. ಸಣ್ಣ ಗ್ಯಾಸ್ ಇಟ್ಟು ಹುರಿರಿ. ಚಲೋ ತುಪ್ಪನ ಹಾಕ್ರಿ. ಮತ್ತು ನಮಗೆ ನಿಮ್ಗೆ ಹೋಗಲ್ಲ ಅಂದ್ರೆ ಎಣ್ಣೆ ಹಾಕಿನೂ ಮ ಹುರಿಬೋದು ರೀ. ತುಪ್ಪದ ಬದ್ಲಿ ಎಣ್ಣೆ ಹಾಕಿ ಮಾಡಿರಿ, ನಡಿತೈತಿ. ಎಣ್ಣೆ ಹಾಕಿದ್ರೆ ಏಲಕ್ಕಿ ಪುಡಿ ಇನ್ನಿಟ್ಟು ಜಾಸ್ತಿ ಹಾಕ್ರಿ, ಅಂದ್ರೆ ಎಣ್ಣೆ ಅಂಶ ಹೋಗ್ಬಿಡ್ತಲ್ಲಿ. ಚಲೋ ಹೊತ್ನ್ಯಾಗ ಹೆಂಗೆ ಬೇಸನ್ ಉಂಡೆ ಹುರ್ಕೊಂತೀರಿ ಹಂಗೆ ಹುರ್ಕೋರಿ ಇದನ್ನ ಅಕ್ಕಿ ಹಿಟ್ಟು ತುಪ್ಪ ಹಾಕಿ. ಈಗ ರೀ ಇಷ್ಟು ಹುರ್ಕೋಬೇಕು ನೋಡ್ರಿ. ಇದು ಸಣ್ಣ ಗ್ಯಾಸ್ ಇಟ್ಟು ಒಟ್ಟು ಈ ಬೇಸನ್ ಉಂಡಿಗೆ ಹೆಂಗೆ ಹುರ್ಕೊಂತೀರಿ ಹಂಗೆ ಹುರ್ಕೋಬೇಕು ನೋಡ್ರಿ. ಅಂದ್ರೆ ಬೇಸನ್ ಉಂಡಿಗೆ ಸಕ್ಕರೆ ಹಾಕ್ತೀವಿ, ಇದಕ್ಕೂ ಸಕ್ಕರೆ ಹಾಕ್ಬೋದು. ಬೆಲ್ಲಕ್ಕೆ ರುಚಿ ಹೆಚ್ಚು, ಬೆಲ್ಲಕ್ಕೆ ರುಚಿ ಹೆಚ್ಚಾಗುತ್ತೆ ನೋಡ್ರಿ. ಅದಕ್ಕೆ ಬೆಲ್ಲ ಹಾಕಿವಿ ನಾವು. ಸಕ್ಕರೆನೂ ಹಾಕ್ಬೋದು ಇದಕ್ಕೆ. ಒಂದು ಕಪ್ಪು ಅಕ್ಕಿ ಹಿಟ್ಟಿದ್ರೆ ಅರ್ಧ ಕಪ್ ಸಕ್ಕರೆ ಪುಡಿ ಹಾಕಿ ಕಲಸ್ಬೇಕು. ಇದೆಲ್ಲ ಆರಿ ತಣ್ಣಗಾಗಿಂದ ಹಾಕಿ ಕಲಸ್ಬೇಕು ನೋಡ್ರಿ. ಒಂದೇಳೆ ನೀವು ಸುಡು ಇದ್ದಾಗ ಕಲಸಿದ್ರಿ ಕಲ್ಲು ಆಗ್ಬಿಡ್ತಿದ್ ಅಂಟು. ಅದಕ್ಕೆ ಇದು ಪೂರ್ತಿ ಆರಿಂದ ಈ ಗ್ಯಾಸ್ ಬಂದ್ ಮಾಡ್ತೀವಿ ನೋಡ್ರಿ. ಇದನ್ನು ಆರಕ್ಕೆ ಬಿಡ್ತೀವಿ ಈಗ ಅಂಕತ್ತ. ಇದು ಆರಿ ತಣ್ಣಗಾಗಿ ಸ್ವಲ್ಪ ಬೆಚ್ಚಗಿರ್ಬೇಕು, ಅವಾಗ ಈ ಬೆಲ್ಲ ಹಾಕಿ ಕಲಸ್ಬೇಕು ನೋಡ್ರಿ. ಈ ಅರ್ಧ ಕಪ್ ಬೆಲ್ಲ, ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ. ರೇಷನ್ ಅಕ್ಕಿನ ತೊಗೊಂಬರ್ರಿ. ರೇಷನ್ ಅಕ್ಕಿ ಹಿಟ್ರಿದು. ಈಗ ರೇಷನ್ ಅಕ್ಕಿ ರೇಷನ್ದಾಗ ರೇಷನ್ ಅಕ್ಕಿ ತಂದು ಹಸ್ ಮಾಡಿ ಹಾಕ್ಸ್ಕೊಂಬಂದ್ರೆ ಮುಗೀತು ನೋಡ್ರಿ. ಮತ್ತೇನಿಲ್ಲ, ತೊಳೆದಿಡಂಗಿಲ್ಲ ಏನಿಲ್ಲ ನೋಡ್ರಿ. ರೇಷನ್ದಾಗ ಹೆಂಗೆ ತರ್ತೀರಿ ಹಂಗೆ ತೊಗೊಂಬಂದು ಹಸ್ ಮಾಡಿ ಹಿಟ್ಟು ಹಾಕ್ಸ್ಬಿಟ್ರೆ ಮುಗೀತು. ಇದು ರೇಷನ್ ಅಕ್ಕಿದ ನೋಡ್ರಿ, ಹಿಟ್ಟು ಅಕ್ಕಿ ಹಿಟ್ಟು ಚಲೋ ಅಕ್ಕಿದು ಬರ್ತಾ, ರೇಷನ್ ಅಕ್ಕಿದು ಬರ್ತಾ. ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಎರಡು ಮೂರು ಸ್ಪೂನು ತುಪ್ಪ, ಒಂದು ಅರ್ಧ ಕಪ್ ಬೆಲ್ಲ. ಇದು ಆರು ತಣ್ಣಗಾಗಿಂದ ಬೆಲ್ಲ ಹಾಕಿ ಕಲಸ್ಬೇಕು ರೀ. ಈಗ ರೀ ಈ ಪ್ಲೇಟಿಗೆ ತುಪ್ಪ ಹಚ್ಚಿಟ್ಟಿನಿ ಈಗ ಇದಕ್ಕೆ ಹಾಕಕ್ಕೆ. ಈಗ ಆರ್ತು ನೋಡ್ರಿ. ಈಗ ಅರ್ಧ ಕಪ್ ಬೆಲ್ಲ ಹಾಕಿ ಕಲ್ಸೋದು. ನೀವು ಬೆಲ್ಲ ಒಲ್ಲೆ ಅಂದ್ರೆ ಸಕ್ಕರೆ ಹಾಕಿ ಕಲಸ್ರಿ. ಸಕ್ಕರೆ ಹಾಕ್ತೀರಂದ್ರೆ ಇದು ಸ್ವಲ್ಪ ಉಗುರು ಬೆಚ್ಚಿದ್ದಾಗ ಹಾಕ್ರಿ. ಈಗ ಹೊಳ್ಳಿ ಕಲಸ್ಬೇಕು ನೋಡಿ.
ರೇಷನ್ ಅಕ್ಕಿದ ಬರ್ಫಿ ರೀ ಅಂಟು, ರೇಷನ್ ಅಕ್ಕಿದು ಅಂಟು. ಈಗ ನೋಡ್ರಿ, ಒಂದು ಕಪ್ಪು ರೇಷನ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಬೆಲ್ಲ, ಇಷ್ಟ ನೋಡ್ರಿ ಅದ್ರೊಳಗೆ ಇರೋದು. ಈಗ ಆರೈತೆ ನೋಡ್ರಿ. ಇದನ್ನ ಕೈಲೇನು ಕಲಸ್ಬೋದು ನೀವು. ಈಗ ರೇಷನ್ ಅಕ್ಕಿ ತೊಗೊಂಬರ್ರಿ, ತೊಗೊಂಬಂದು ಸ್ವಚ್ಛಗೆ ಹಸಿ ಮಾಡಿ ಏನೈತಿ ಹಿಟ್ಟಾಗ ಸಂಬಂಧ ಮಾಡೋದು ನೋಡ್ರಿ. ಒಂದು ಕಪ್ ರೇಷನ್ ಅಕ್ಕಿ ಇದ್ರೆ ಅರ್ಧ ಕಪ್ ಬೆಲ್ಲ, ಒಂದು ಎರಡು ಸ್ಪೂನ್ ತುಪ್ಪ. ಈಗ ಇದ್ರಾಗ ಹಾಕಿ ಹಿಂಗೆ ಬಡಿಬೇಕು ನೋಡ್ರಿ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಕಲಸ್ರಿ ಬೆಲ್ಲ. ಹಿಂಗೆ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಪೇಡೆ ಆದಂಗೆ ಆಗೈತೆ ನೋಡ್ರಿ ಸೇಮ್. ಈಗ ರೇಷನ್ ಅಕ್ಕಿ ಹಿಟ್ಟಿನಿಂದ ಬರ್ಫಿ ಇಲ್ಲ ಅಂಟು. ಭಾಳ ಪಿಟ್ಟಾಗಿ ತುಂಬ್ರಿ ಅಂದ್ರೆ ಬರೋಬ್ಬರಿ ನೀಟಾಗಿ ಎದ್ದು ಬಿಡ್ತಾವ್ರಿ. ಪಿಟಿ ಪಿಟಿ ಅನ್ನಂಗೆ ತುಂಬಬೇಕು ಒಟ್ಟು ಪ್ಲೇಟಿಗೆ, ಅದು ಮಸ್ತ್ ಅಕ್ಕ ನೋಡ್ರಿ. ಈಗ ಇನ್ನೂ ಒಂದು ಸ್ವಲ್ಪ ಇದು ಐತ್ರಿ, ಕುಡ್ಕೋಬೇಕಲ್ರಿ ಪೂರ್ತಿ. ಆದ್ರೆ ಬೆಲ್ಲ ಸಣ್ಣಗೆ ಜಜ್ಜಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಮಿಕ್ಸ್ ಮಾಡಿ ಕಲಿಸಿ ತಾಟಿಗೆ ಹಾಕಿಬಿಡ್ರಿ, ಮುಗೀತು ನೋಡಿ.